ಕಾರ್ಯಕ್ರಮ ಮೇಡಮ್.
ಸರ್ ನಮಸ್ಕಾರ, ನನ್ನ ಹೆಸರು ಅಸ್ಮಾ ಖಾನಂ, ನಾನು ಮಹಿಳಾ ಕಾಂಗ್ರೆಸ್ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಆ, ಇವತ್ತಿನ ಪ್ರೋಗ್ರಾಮ್ ಕಾರ್ಯಕ್ರಮ ಏನಂತ ಹೇಳಿದ್ರೆ, ನಮ್ಮ ಉಕ್ಕಿನ ಮಹಿಳೆ, ಮ- ಮೊದಲ ಪ್ರಧಾನ ಮಂತ್ರಿ ಆದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರ ಹುಟ್ಟಿದ ಹಬ್ಬವನ್ನು ಆಚರಿಸಿದ್ದೀವಿ ನಮ್ಮ ಮಹಿಳಾ ಕಾಂಗ್ರೆಸ್ ಪ- ಪರವಾಗಿ. ಮತ್ತೆ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್, ನಮ್ಮ ರಾಜ್ಯಾಧ್ಯಕ್ಷರಾದ ಸೌಮ್ಯ ಮೇಡಮ್ ಅವರ ಆ, ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಚರಿಸಿದ್ದೀವಿ ಸರ್.
ಎಷ್ಟು ಜನಕ್ಕೆ ಪ್ರತಿ ಒಂದು ಪುರಸ್ಕಾರ ಕೊಟ್ಟಿದ್ರಿ?
ಐದು ಜನಕ್ಕೆ ಪುರಸ್ಕಾರ ಕೊಟ್ಟಿದ್ದೀವಿ ಸರ್.
ಯಾವ ಮಾನದಂಡ ಐತೆ ಮೇಡಮ್? ಯಾವ್ದಲ್ಲಿ ಗಣನೀಯ ಸೇವೆ ಮಾಡಿದವರಿಗೆ ಕೊಟ್ಟಿದ್ರೆ ಮೇಡಮ್?
ಹೌದು ಸರ್, ಸಿನಿಮಾ ಲೋಕದಲ್ಲಿ ಮತ್ತೆ ಕಾಮಿಡಿಯಲ್ಲಿ, ಸೋಷಿಯಲ್ ವರ್ಕ್ ಅಲ್ಲಿ ಆ ತರ ಮಾಡಿರೋ ಕೆಲಸ ಮಾಡಿರೋರಿಗೆ ಇವತ್ತು ಐದು ಜನಕ್ಕೆ ಅಭಿನಂದನಾ ಕಾರ್ಯಕ್ರಮ ಮತ್ತೆ ಅವಾರ್ಡ್ ಕೊಟ್ಟಿದ್ದಾರೆ ಮೇಡಮ್.
ಮೇಡಮ್, ಒಬ್ಬ ಮಹಿಳಾ ಕಾರ್ಯಕರ್ತೆಯಾಗಿ ಕಾಂಗ್ರೆಸ್ನಲ್ಲಿ ಒಂದು ತರ್ಟಿ ಫೋರ್ ಪರ್ಸೆಂಟ್ ಸಿಗುತ್ತೆ ಅಂತ ಮೀಸಲಾತಿ, ಮಹಿಳೆಯರ ಮೀಸಲಾತಿ, ನಿಮ್ಗೆ ಸಮಾಧಾನ ಇದೆಯಾ?
ಹಾ ಸರ್, ಸಮಾಧಾನ ಇದೆ. ಏನಕ್ಕಂದ್ರೆ ನಮ್ಮ ಕರ್ನ- ಕಾಂಗ್ರೆಸ್ ಪಕ್ಷ ನುಡಿದಂತ ನಡೆದಂತ ಪಕ್ಷ ಸರ್. ಸೊ ಅದರಿಂದ ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸರ್ ಆಗ್ಲಿ ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರಾಗ್ಲಿ ಅವ್ರು ಹೇಳೋದನ್ನ ಮಾಡಿ ತೋರಿಸ್ತಾರೆ ಅನ್ನೋದನ್ನ ನಮ್ಗೆ ನಂಬಿಕೆ ಇದೆ ಸರ್.
ಒಟ್ಟಾರೆ ಇವತ್ತಿನ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ನಿಮ್ಮ ಮಹಿಳಾ ಅಧ್ಯಕ್ಷರಾಗಿ ಯಾರಿಗೆ ಅಭಿನಂದನೆ ಹೇಳ್ತೀರಾ?
ಸರ್, ನಮ್ಮ ಸೌಮ್ಯ ಮೇಡಮ್ಗೆ ಮತ್ತೆ ನಮ್ಮ ಆ, ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತೆ ಸಿದ್ದರಾಮಯ್ಯ ಸಾಹೇಬರಿಗೆ ಎಲ್ಲರಿಗೂ ಅಭಿನಂದನೆ ಕೊಡ್ತೀನಿ ಸರ್ ನಾನು.
ಪಕ್ಷವನ್ನು ಮುಂಬರುವ ನಿಟ್ಟಿನಲ್ಲಿ ಯಾವ ರೀತಿ ಸಂಘಟನೆ ಮಾಡ್ತೀರಾ? ಮಹಿಳಾ ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ ಸೌಮ್ಯ ರೆಡ್ಡಿ ಅವರು, ಏನಂತೀರಾ?
ಸರ್, ಅವರು ನೂತನವಾಗಿ ಅಧ್ಯಕ್ಷ ಆಗಿರ್ಬೋದು, ಆದ್ರೂ ಅವರು ಮಾಜಿ ಎಂ ಎಲ್ ಎ ಸಹ ಸರ್. ಸೊ ಅವ್ರಿಗೆ ಪಕ್ಷ ಸಂಘಟನೆ ಮಾಡೋದು ತುಂಬಾ ಚೆನ್ನಾಗಿ ಗೊತ್ತಿದೆ ಅನ್ನೋದನ್ನ ನಾನು ಹೇಳ್ತೀನಿ ಸರ್.
ನಮ್ಮ ಪರಿಚಯ ಮೇಡಮ್.
ಸರ್, ನನ್ನ ಹೆಸರು ಅಸ್ಮಾ ಖಾನಮ್ ಅಂತ, ನಾನು ಮಹಿಳಾ ಕಾಂಗ್ರೆಸ್ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಮತ್ತೆ ನಾನು ಇನ್ನೊಂದು ಮಾತು ಹೇಳಬೇಕು ಅಂತ ಇಷ್ಟಪಡ್ತೀನಿ ನನ್ನ ಪರವಾಗಿ ಸರ್. ಇಂದಿರಾ ಗಾಂಧಿ ಅವ್ರು ಏನ್ ಮಾಡಿದ್ದಾರೆ, ಆ, ಮತ್ತೆ ರಾಹುಲ್ ಗಾಂಧಿ ಅವ್ರು ಏನ್ ಮಾಡಿದಾರಕ್ಕಿಂತ ಮುನ್ ಇದು ಅವ್ರು ನಮಗೋಸ್ಕರ ತುಂಬಾ ಮಾಡಿದ್ದಾರೆ ಸರ್. ನಾವು ಅವ್ರಿಗೆ ಅವ್ರಿಗೋಸ್ಕರ ನಾವೇನ್ ಮಾಡಿದ್ದೀವಿ ಅನ್ನೋದನ್ನ ಇವಾಗ ತಿಳ್ಕೊಳ್ಬೇಕು ಜನ ಅಂತ ನಾನು ಹೇಳ್ತೀನಿ ಸರ್.
ಉಕ್ಕಿನ ಮಹಿಳೆಯಾಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಮಹಿಳಾ ಕಾಂಗ್ರೆಸ್ ವತಿಯಿಂದ ನಮ್ಮ ಪ್ರಪ್ರಥಮವಾಗಿ ನಮ್ಮ ಮಹಿಳೆಯರಿಗೋಸ್ಕರನೇ ಒಂದು ಆರೋಗ್ಯ ಶಿಬಿರವನ್ನ ನಾವು ಆಯೋಜಿಸುತ್ತಿದ್ದೇವೆ. ಈ ಒಂದು ಆರೋಗ್ಯ ಶಿಬಿರದಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಒಂದು ಸಾವಿರಕ್ಕಿಂತ ಹೆಚ್ಚು ಮಹಿಳೆಯರು ಭಾಗವಹಿಸಿದ್ದಾರೆ. ಭಾಗವಹಿಸಿದಲ್ದೇನೆ ಅವರ ಆರೋಗ್ಯ ಸಮಸ್ಯೆ ಏನಿದೆ ಅಂತ ಹೇಳಿ ಎಲ್ಲಾನು ಕೂಡ ಚೆಕಪ್ ಮಾಡಿದ್ದಾರೆ. ಇವನ್ ನಾನು ಕೂಡ ಚೆಕಪ್ ಮಾಡಿಸ್ಕೊಂಡಿದ್ದೀನಿ. ಮೊದಲು ಮಹಿಳೆಯರು ಆರೋಗ್ಯವಾಗಿ ಸುರಕ್ಷಿತವಾಗಿದ್ರೆ ಸಮಾಜ, ಆ, ತನ್ನ ಕುಟುಂಬ ಸುರಕ್ಷಿತವಾಗಿರುತ್ತೆ ಅನ್ನೋ ಉದ್ದೇಶದಿಂದ ನಮ್ಮ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಸೌಮ್ಯ ರೆಡ್ಡಿ ಅವರ ಒಂದು ಆಶಯದಂತೆ ಈ ಒಂದು ಯಶಸ್ವಿಯಾಗಿ ನಾವು ಇವತ್ತು ಆರೋಗ್ಯ ಶಿಬಿರವನ್ನ ಮಾಡಿದ್ದೇವೆ.
ಏನ್ ಹೇಳಕ್ ಬಯಸ್ತೀರಾ ಇಂದಿರಾ ಗಾಂಧಿ ಅವರ ಅವರ ಆದರ್ಶಗಳನ್ನೆಲ್ಲ ಇಂದಿನ ಯುವ ಮಹಿಳೆಯ ಮುಖಂಡರು ಅಳವಡಿಸ್ಕೋಬೇಕು ಅಂತ ಹೇಳ್ತೀರಾ?
ಖಂಡಿತವಾಗ್ಲು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಜೆಪಿ ಅವರು ಹೇಳಿದಾಗೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಉಕ್ಕಿನ ಮಹಿಳೆ ಅಂತಂತ ಹೇಳಿದ್ರು ಅಲ್ವಾ? ಹಾಗಾಗಿ ಮಹಿಳೆಯರು ಎಷ್ಟೇ ಕಷ್ಟ ಬಂದ್ರೂನು ರಾಜಕೀಯದಲ್ಲಿ ಏಳು ಬೀಳುಗಳು ಸಹಜ. ಹಾಗಾಗಿ ಎಷ್ಟೇ ಕಷ್ಟ ಬಂದ್ರೂ ಎದೆಗುಂದದೇನೆ ಧೈರ್ಯವಾಗಿ ಮುಂದ್ ಮುನ್ನುಗ್ಗಿ ತಾವು ಏನಾದ್ರೂ ಒಂದು ರಾಜಕೀಯದಲ್ಲಿ ಸಾಧನೆ ಮಾಡಿ ಮುಂದಿನ ಪೀಳಿಗೆಗೆ ಅವರು ಹೆಣ್ಮಕ್ಳು ಮಾದರಿಯಾಗಿ ಆಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇನ್ನೇನು ಈ ಒಂದು ಮೂವತ್ಮೂರು ಪರ್ಸೆಂಟೇಜ್ ಮಹಿಳಾ ಮೀಸಲಾತಿ ಬಗ್ಗೆ ತುಂಬಾ ಹೋರಾಟ ಮಾಡಿ ಇನ್ನೇನು ಜಾರಿಗೆ ಬರೋದ್ರಲ್ಲಿದೆ. ಈ ಒಂದು ಅಕಸ್ಮಾತ್ ಏನಾದ್ರೂ ತರ್ಟಿ ತ್ರೀ ಪರ್ಸೆಂಟ್ ಜಾರಿಗೆ ಬಂದ್ರೆ ಆ, ದೇಶದಲ್ಲಿ ಆಯ್ತು, ನಮ್ಮ ಕರ್ನಾಟಕದಲ್ಲಿ ಆಯ್ತು, ಆ, ಏನು ಸಮಾಜ ಸುಧಾರಿಸುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಂತಂದ್ರೆ ಒಂದ್ ಗಾದೆ ಮಾತಿದೆ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ ಹೇಳಂತ. ಹೆಣ್ಣು ಕಲಿತು ಸುರಕ್ಷಿತವಾಗಿದ್ರೆ ಅವ್ರ ಕುಟುಂಬದ ಜೊತೆಗೆ ಸಮಾಜವನ್ನು ಕೂಡ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಳೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು ಅಥವಾ ಸಿದ್ದರಾಮಯ್ಯ ಅವರಾಗಿರ್ಬೋದು, ಅವರ ಕೊಡುಗೆಗಳಿಂದ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಐದು ಗ್ಯಾರಂಟಿ ಕೊಡುಗೆಗಳಿಂದ ಎಷ್ಟೊಂದು ಇವಾಗ ಮಹಿಳೆಯರು ಸುರಕ್ಷಿತವಾಗಿ ಬದುಕ್ತಾ ಇದ್ದಾರೆ, ತಮ್ಮ ಕಷ್ಟಗಳನ್ನೆಲ್ಲ ಕಡಿಮೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಾನು ಎಲ್ರಿಗೂ ಹೇಳ್ತೇನೆ, ಮಹಿಳೆಯರಿಗೆ ಇನ್ನು ಹೆಚ್ಚಾಗಿ ಹೇಳ್ತೇನೆ, ಮಹಿಳೆ ಏನಾದ್ರೂ ಮಹಿಳೆಯರ ಅಭಿವೃದ್ಧಿ ಆಗ್ಬೇಕು, ಸಮಾಜ ಸುಸ್ಥಿರವಾಗಿರ್ಬೇಕು ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೇನೆ. ಹಾಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗಿ ಅಂತಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ತಮ್ಮ ಪರಿಚಯ?
ಶ್ರೀದೇವಿ ನಾಯಕ್ ಅಂತ ಸರ್, ರಾಯಚೂರು ಡಿಸ್ಟಿಕ್ ದೇವದುರ್ಗ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಹಾಗೂ ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಉಪಾಧ್ಯಕ್ಷ.